ಸ್ನೇಹಿತರೆ, ಮಾಹಿತಿ ವೇದಿಕೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನೀವೇನಾದರೂ ಮಾಹಿತಿ ವೇದಿಕೆ ಯೂಟ್ಯೂಬ್ ಚಾನಲ್ಗೆ ಮೊದಲೇ ಬಾರಿಗೆ ಭೇಟಿ ನೀಡಿದರೆ ದಯವಿಟ್ಟು ನಮ್ಮ ಮಾಹಿತಿ ವೇದಿಕೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದಮೇಲೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಜೊತೆ ಫ್ರೆಂಡ್ಸ್ಗೆ ಶೇರ್ ಮಾಡ್ಕೋಬೇಕು ಅನ್ನಿಸಿದಲ್ಲಿ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಈಗ ಎರಡು ಸಾವಿರದ ಇಪ್ಪತ್ತೈದರ ಮತ್ತೊಂದು ಹೊಸ ಸ್ಕ್ಯಾಮ್ನ ಒಂದು ಆ, ಅಭಿವೃದ್ಧಿ ಆಗಿದೆ. ಆ ಸ್ಕ್ಯಾಮ್ ಯಾವುದಪ್ಪ ಅಂದರೆ ದುಡ್ಡು ಕೊಟ್ಟು ಸ್ಕ್ಯಾಮ್ ಮಾಡ್ತಾರೆ. ನೀವು ವಿಚಾರ ವಿಚಿತ್ರ ವಿಚಿತ್ರ ಅನಿಸ್ಬೋದು, ಇದೆಂಥ ಸ್ಕ್ಯಾಮ್, ದುಡ್ಡು ನಿಮ್ಗೆ ಕೊಡ್ತಾರೆ, ನಿಮಗೆ ಕೊಟ್ಟು ಆಮೇಲೆ ಸ್ಕ್ಯಾಮ್ ಮಾಡ್ತಾರೆ. ಇದೇ ಥರ ಸ್ಕ್ಯಾಮ್ ಬ ಸ್ಕ್ಯಾಮ್ ಆಗುತ್ತೆ ಅಂದರೆ ಆ ಕೆಲವೊಂದು ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂದರೆ ಸಾವಿರ, ಎರಡು ಸಾವಿರ, ನಾಲ್ಕು ಸಾವಿರ ಅಥವಾ ಐದುನೂರು, ನೂರು ರೂಪಾಯಿ ಈ ಥರನಾಗಿ ಯಾವುದೇ ಒಂದು ಅಮೌಂಟ್ನ ಒಂದು ಏನು ಮಾಡ್ತಾರೆ ಅಂದರೆ ನಿಮ್ಮ ಅಕೌಂಟ್ಗೆ ಅವ್ರಿಗೆ ಏನು ಮಾಡ್ತಾರೆ ಅಂದರೆ ಕಳಿಸ್ತಾರೆ, ಸೆಂಡ್ ಮಾಡ್ತಾರೆ. ಸೆಂಡ್ ಮಾಡಿದ ತಕ್ಷಣ ನಿಮ್ಗೆ ನಿಮಗೆಲ್ಲ ಒಂಥರ ಖುಷಿ ಆಗುತ್ತೆ. ನೀವು ಮೊಬೈಲ್ನ ನೋಡ್ತೀರಾ, ಆ, ಅಯ್ಯೋ ನನಗೆ ದುಡ್ಡು ಬಂತು ಅಂತ ನೀವು ವಿಚಾರ ಮಾಡ್ತೀರಾ. ದುಡ್ಡು ಬಂತು, ನನ್ನ ಅಕೌಂಟಿಗೆ ದುಡ್ಡು ಬಂತು, ಯಾರ್ದು ಬಂತು, ಎಲ್ಲಿಂದ ಬಂತು ವಿಚಾರ ಮಾಡಲ್ಲ. ನೀವು ಏನು ಮಾಡ್ತೀರಾ, ಮೊಟ್ಟ ಮೊದಲನೇದಾಗಿ ಮಾಡ್ತಾರೆ, ದುಡ್ಡು ಬಂತು ಅಂದಮೇಲೆ ನೀವು ನೇರವಾಗಿ ಏನು ಮಾಡ್ತಾರೆ, ಮ್ಯಾಕ್ಸಿಮಮ್ ಜನ ಏನು ಮಾಡ್ತಾರೆ ಅಂದರೆ ಫೋನ್ಪೇನ ಯೂಸ್ ಮಾಡ್ತಾರೆ, ಇಲ್ಲಾಂದರೆ ಪೇ ಟಿ ಎಮ್ನ ಯೂಸ್ ಮಾಡ್ತಾರೆ. ಆ ಜನ ಏನು ಮಾಡ್ತಾರೆ ಅಂದರೆ ಸಡನ್ನಾಗಿ ತನ್ನ ಫೋನ್ ತೊಗೋತಾರೆ, ಆ ಸರಿ ನನ್ನ ದುಡ್ಡು ಬಂತು ಅಂತ, ಆ, ಮ್, ಇದು ನಾವು ಏನಪ್ಪ ಅಂತಂದರೆ ಫೋನ್ಪೇನಲ್ಲಿ ಚೆಕ್ ಮಾಡೋಣ, ಎಲ್ಲಿಂದ ಬಂತು, ಎಷ್ಟು ಬಂತು ಅಂತ ಚೆಕ್ ಮಾಡೋಣ, ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಏನು ಮಾಡ್ತಾರೆ ಅಂದರೆ ಫೋನ್ಪೇನ ಅವ್ರು ಏನು ಮಾಡ್ತಾರೆ, ಕ್ಲಿಕ್ ಮಾಡ್ತಾರೆ. ಅದ್ರ ಮೇಲೆ ಕ್ಲಿಕ್ ಕ್ಲಿಕ್ ಮಾಡ್ತಾರೆ. ಕ್ಲಿಕ್ ಮಾಡಿ ಅದನ್ನು ಓಪನ್ ಮಾಡ್ತಿದ್ದಾರೆ. ಓಪನ್ ಮಾಡ್ತಿದ್ದಂಗೆ ಏನಾಗುತ್ತೆ ಅಂದರೆ ನೀವು ಪಾಸ್ವರ್ಡ್ನ ಹಾಕ ಹಾಕಕ್ಕೆ ಹಾಕ್ತೀರ. ಅಲ್ಲಿ ಪಾಸ್ವರ್ಡ್ನ ನೀವು ಆರು ಅಂಕಿಯ ಒಂದು ಪಾಸ್ವರ್ಡ್ನ ಏನು ಹಾಕ್ತಿರಲ್ಲ, ಹಾಕಿದ ತಕ್ಷಣ ಅದೇ ಸಮಯದಲ್ಲಿ ಏನು ಮಾಡ್ತಾರೆ ಅಂದರೆ ಸ್ಕ್ಯಾಮರ್ಸ್ ಏನು ಮಾಡ್ತಾರೆ, ಆ ಟೈಮಲ್ಲಿ ನಿಮಗೆ ಒಂದು ಅವರು ಅಮೌಂಟ್ ಡಿಕಂಟ್ ರಿಕ್ವೆಸ್ಟ್ ಮನಿ ಕಳಿಸಿರ್ತಾರೆ, ಅಂದರೆ ಅಮೌಂಟ್ ರಿಕ್ವೆಸ್ಟಿಂಗ್ ಕಳಿಸಿರ್ತಾರೆ. ಆದರೆ ನೀವೇನು ಅನ್ಕೊಂತೀರ, ನಾನು ಜಸ್ಟ್ ಆ ಪಾಸ್ವರ್ಡ್ ಹಾಕ್ತಿದ್ದಾರೆ ಇದನ್ನೇ ಅಂತ ನಿಮ್ಗೆ ಅನಿಸುತ್ತೆ. ಆದರೆ ಅವ್ರು ಏನು ಮಾಡ್ತಾರೆ ಅಂದರೆ ಎದುರಿನವರು ನಿಮ್ಗೆ ಏನಪ್ಪ ಅಂದ್ರೆ ಮನಿ ರಿಕ್ವೆಸ್ಟ್ ಒಂದು ಆ, ಒಂದು ಏನು ಮಾಡ್ತಿರ್ತಾರೆ, ರಿಕ್ವೆಸ್ಟ್ ಕಳಿಸಿರ್ತಾರೆ. ಆ ರಿಕ್ವೆಸ್ಟ್ ಏನಾಗುತ್ತೆ ಅಂದರೆ ನೀವು ಆ ಪಾಸ್ವರ್ಡ್ ಹಾಕ್ತಿದ್ದಂಗೆ ಆ ರಿಕ್ವೆಸ್ಟ್ ಏನಾಗುತ್ತೆ, ಅಪ್ರೂವ್ ಆಗಿಬಿಡುತ್ತೆ. ಆ ಸದ್ಯಕ್ಕೆ ಏನು ಅನ್ಬೋದು, ಅವರು ಏನೋ ಒಂದು ಐವತ್ತು ಸಾವಿರಗೆ ಇಪ್ಪತ್ತು ಸಾವಿರಗೋ ಒಂದು ಆ, ಎಷ್ಟಕ್ಕೋ ಅವರು ಒಂದು ಅಮೌಂಟ್ನ ಫಿಕ್ಸ್ ಮಾಡಿ ಏನು ಮಾಡ್ತಾರೆ ಅಂದರೆ ಒಂದು ಲಕ್ಷ ಒಳಗಡೆ ಒಳಗಡೆ ಅವ್ರು ಏನು ಮಾಡ್ತಾರೆ ಅಂದರೆ ನಿಮಗೆ ರಿಕ್ವೆಸ್ಟ್ ಸೆಂಡ್ ಮಾಡಿರ್ತಾರೆ. ಆ ರಿಕ್ವೆಸ್ಟ್ ನೀವು ಅಪ್ರೂವ್ ಮಾಡ್ದಲ್ಲಿ ಏನಾಗುತ್ತೆ ಅಂದರೆ ಡೈರೆಕ್ಟಾಗಿ ನೀವು ನೂರು ರೂಪಾಯಿ, ಇನ್ನೂರು ರೂಪಾಯಿ ಅಥವಾ ಸಾವಿರ ರೂಪಾಯಿನ ಬಂದಿದೆ ಅಂತ ಒಂದು ಖುಷಿ ಇರ್ತಕ್ಕಂಥ ಸಂದರ್ಭ ಏನಾಗುತ್ತೆ ಅಂದರೆ ಸಡನ್ ಆಗಿ ನಿಮ್ಮ ಅಕೌಂಟಲ್ಲಿ ಇರ್ತಕ್ಕಂಥ ಒಂದು ದುಡ್ಡು ಏನಾಗುತ್ತೆ, ಡಿಡಕ್ಟ್ ಆಗಿಬಿಡುತ್ತೆ. ಡೈರೆಕ್ಟಾಗಿ ಅವರು ರಿಕ್ವೆಸ್ಟ್ ಯಾರು ಕಳಿಸಿರ್ತಾರೆ ಅಂದರೆ ಮನಿ ರಿಕ್ವೆಸ್ಟ್ ಯಾರು ಮಾಡ್ಕೊಂಡಿರ್ತಾರೆ ಅವ್ರ ಅಕೌಂಟ್ಗೆ ಅದು ಹೋಗಿ ಜಮಾ ಆಗುತ್ತೆ. ನೀವು ಪಾಸ್ವರ್ಡಲ್ಲಿ ಒತ್ತಿದ್ದಂಗೆ ಏನಾಗುತ್ತೆ ಅಂದರೆ ನಿಮ್ಮ ಪಾಸ್ವರ್ಡ್ ನಂಬರ್ ಆಗ್ತಿದ್ದಂಗೆ ನೀವು ಅವರಿಗೆ ಸ್ಕ್ಯಾಮರ್ಸ್ಗೆ ನೀವಾಗೆ ಸ್ವಂತ ಅಪ್ರೂವ್ ಕೊಟ್ಟಂಗೆ ಆಗುತ್ತೆ. ಹೀಗಾಗಿ ನಿಮ್ಮ ಅಕೌಂಟ್ನಲ್ಲಿ ಇರ್ತಕ್ಕಂಥ ದುಡ್ಡು ಏನಾಗುತ್ತೆ ಅಂದರೆ ಸ್ಕ್ಯಾಮರ್ಸ್ಗಳ ಖಾತೆ ತಲುಪುತ್ತೆ. ಹೀಗಾಗಿ ಸ್ಕ್ಯಾಮರ್ಸ್ ಈಸಿಯಾಗಿ ನಿಮಗೆ ನೂರು, ಇನ್ನೂರು ಅಥವಾ ಸಾವಿರ ರೂಪಾಯಿ ತನಕ ಕಳಿಸಿದಾಗ ನೀವು ಒಂದು ಆ ಏನಪ್ಪ ಅಂದ್ರೆ ಒಂದು ಖುಷಿ ಸಂತೋಷ ಆಗುತ್ತೆ. ಯಾಕಂದ್ರೆ ಯಾರೋ ನಮ್ಗೆ ದುಡ್ಡು ಕೊಟ್ಟು ಕಳಿಸಿದ್ರು ಅನ್ನೋ ಒಂದು ಸಂದರ್ಭ ಎಲ್ರಿಗೂ ಉಂಟಾಗುತ್ತೆ. ನಾವು ಏನು ಮಾಡ್ತೇವೆ, ಸಡನ್ನಾಗಿ ಎಮೋಷ್ನಲ್ ಏನು ಮಾಡ್ತೀವಿ, ಮೊಬೈಲ್ ಅಲ್ಲಿ ಎಲ್ಲಿಂದ ಬಂತು ಅಂತ ಚೆಕ್ ಮಾಡೋದಕ್ಕೋಸ್ಕರ ನಾವು ಏನು ಮಾಡ್ತೀವಿ, ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಇರ್ತಕ್ಕಂಥ ಆ ಫೋನ್ಪೇ ಆಗಿರ್ಬೋದು, ಪೇ ಟಿ ಎಮ್ ಆಗಿರ್ಬೋದು, ಗೂಗಲ್ ಪೇ ಆಗಿರ್ಬೋದು, ಈ ಥರದ ಅಪ್ಲಿಕೇಶನ್ಗಳನ್ನು ಏನು ಮಾಡ್ತೀವಿ, ಸಡನ್ನಾಗಿ ನಾವು ಟೈಮು ಕೂಡ ತೊಗೊಳ್ಳೋದಿಲ್ಲ, ಸಡನ್ನಾಗಿ ಓಪನ್ ಮಾಡ್ತೀವಿ. ಓಪನ್ ಮಾಡಿದಾಗೇ ಅವ್ರ ಜೊತೆಗೆ ದುಡ್ಡು ಕಳಿಸೋದ್ರ ಜೊತೆಗೇನೆ ರಿಕ್ವೆಸ್ಟ್ ಕಳಿಸಿರೋದ್ರಿಂದ ನಿಮಗೆ ಯಾವ ದುಡ್ಡು ಬಂದಿದೆ ಮತ್ತು ರಿಕ್ವೆಸ್ಟ್ ಬಂದಿರಿದೆ ಅನ್ನೋದು ನಿಮ್ಗೆ ಒಂದು ಕಲ್ಪನೆ ಕೂಡ ಆಗೋದಿಲ್ಲ. ಅದೇ ಟೈಮ್ದಲ್ಲಿ ನಿಮ್ಮ ಜೊತೆ ಸ್ಕ್ಯಾಮ್ ಆಗುತ್ತೆ. ಅದಕ್ಕೋಸ್ಕರ ಇದರಿಂದ ಬಚಾವಾಗೋದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ, ನೀವು ಏನು ಮಾಡ್ಬೇಕಂದ್ರೆ, ಆ ಮೊಟ್ಟ ಮೊದಲಿಗೆ ಏನಂದ್ರೆ ಗೂಗಲ್ ಪೇ, ಫೋನ್ಪೇ ಅಥವಾ ಇವು ಪೇ ಟಿ ಎಮ್ನ ಯೂಸ್ ಮಾಡ್ತಿದ್ರೆ ಮೊಟ್ಟ ಮೊದಲನೇದಾಗಿ ಅದಕ್ಕೆ ತಪ್ಪು ಅಂಕಿ ಅಂದರೆ ಹಾಕಿದಾಗ ಏನಾಗುತ್ತೆ, ಆ ಟ್ರಾನ್ಸಾಕ್ಷನ್ ಅವ್ರಿಗೆ ಏನಾಗುತ್ತೆ, ಡಿಕ್ಲೈನ್ ಆಗಿಬಿಡುತ್ತೆ. ಯಾಕಂದ್ರೆ ಟ್ರಾನ್ಸಾಕ್ಷನ್ ಫೇಲ್ ಆಗಿಬಿಡುತ್ತೆ. ಯಾಕಂದ್ರೆ ನೀವು ನಂಬರ್ ತಪ್ಪು ಹಾಕಿದ್ರೆ ಅಂತ ಅನ್ನೋಕ್ಕೋಸ್ಕರ ಅದು ಅವ್ರು ಏನಾದ್ರು ರಿಕ್ವೆಸ್ಟ್ ಕಳಿಸಿದ್ರೆ ಆ ಟೈಮಲ್ಲಿ ನಿಮ್ದು ಏನಾಗುತ್ತೆ ಅಂದರೆ ಟ್ರಾನ್ಸಾಕ್ಷನ್ ಡಿಕ್ಲೈನ್ ಆಗುತ್ತೆ. ಹೀಗಾಗಿ ಆ ಸ್ಕ್ಯಾಮರ್ಸ್ ಮಾಡ್ತಕ್ಕಂಥ ಮೋಸದಿಂದ ನೀವು ಏನು ಮಾಡ್ತೀರ ಅಂದರೆ ಬಚಾವಾಗ್ತಾರೆ. ಇಲ್ಲಾಂದರೆ ನೀವು ಕನಿಷ್ಠ ಅಂದರೆ ಒಂದು ಹದಿನೈದು ಅಥವಾ ಇಪ್ಪತ್ತು ನಿಮಿಷಗಳ ನಂತರ ನೀವು ಏನಾದರೂ ಅಂಥದ್ದು ಒಂದು ಏನಪ್ಪ ಅಂತಂದರೆ ಮೆಸೇಜನ್ನು ನೋಡಿದರೆ ಅದು ತೊಂದರೆ ಇರೋದಿಲ್ಲ. ಯಾಕಂದರೆ ಆ ಮ್ಯಾಕ್ಸಿಮಮ್ಗೆ ರಿಕ್ವೆಸ್ಟಿಂಗ್ ಟೈಮಿಂಗ್ ಏನಿರ್ತದಲ್ಲ ಅದು ಮೂವತ್ತು ಸೆಕೆಂಡು, ಒಂದು ನಿಮಿಷ, ಎರಡು ನಿಮಿಷ ಅಥವಾ ಐದು ನಿಮಿಷ ಅಥವಾ ಹತ್ತು ನಿಮಿಷ. ಕೆಲವೊಂದು ಆ ಥರ್ಡ್ ಅಪ್ಲಿಕೇಶನ್ಗಳಲ್ಲಿ ಹತ್ತು ನಿಮಿಷಗಳ ಒಳಗಡೆ ಅಪ್ರೂವ್ ಮಾಡಿದ ಮಾಡಿದ್ರೆ ಮಾತ್ರ ದುಡ್ಡು ಜಮೆ ಆಗುತ್ತೆ ಆಗ್ತಾ ಇರ್ತದೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು, ಮಿನಿಮಮ್ ಅಂದರೆ ಇಪ್ಪತ್ತು ನಿಮಿಷದ ನಂತರ ಏನಾದರೂ ಅಂಥ ರಿಕ್ವೆಸ್ಟ್ ನೀವೇನಾದ್ರು ನೋಡಿದರೆ, ನಿಮ್ಗೆ ಕಂಡಿದ್ರೆ ಅದನ್ನು ಅಪ್ರೂವ್ ಅಪ್ರೂವ್ ಮಾಡಿ ಅಥವಾ ನಿಮ್ಮ ಏನಪ್ಪ ಅಂತಂದರೆ ನೀವು ನಿಮಗೆ ಪಾಸ್ವರ್ಡ್ನ ಹಾಕಿ ನೀವು ಚೆಕ್ ಮಾಡಿ. ಇಲ್ಲಿಂದರೆ ಮೊಟ್ಟ ಮೊದಲನೇದಾಗಿ ಏನು ಮಾಡಿ, ಪಾಸ್ವರ್ಡ್ನ ತಪ್ಪು ಒಂದು ಸರ್ತಿ ಎಂಟ್ರಿ ಮಾಡಿ, ಆಮೇಲೆ ಅದು ಡಿಕ್ಲೈನ್ ಆದ ನಂತರ ಎರಡನೇ ಬಾರಿಗೆ ನೀವು ಪಾಸ್ವರ್ಡ್ನ ಸರಿಯಾದದ್ದು ಹಾಕಿ ನೀವು ನೋಡ್ಬೋದು ಯಾರ ಅಕೌಂಟಿಂದ ಬಂದಿದ್ವಿ, ಎಷ್ಟು ಅಮೌಂಟ್ ಬಂದಿದೆ ಅನ್ನೋದನ್ನು ನೀವು ನೋಡ್ಬೋದು. ಯಾಕಂದರೆ ಸ್ಕ್ಯಾಮರ್ಸ್ ಸ್ಕ್ಯಾಮರ್ಸ್ ಏನಾಗಿದ್ದಾರೆ ಅಂದರೆ ತುಂಬ ಅವ್ರು ಏನು ಮಾಡ್ತಾರೆ, ಇದ್ರ ಇದರಲ್ಲಿ ಅವರು ಎಲ್ಲ ತಲೆ ಓಡಿಸೋದ್ರಿಂದ ತುಂಬಾ ಅವರು ಇದರಲ್ಲಿ ಡೆವಲಪ್ ಆಗಿರ್ತಾರೆ. ಈ ಇತ್ತೀಚೆಗೆ ಏನಪ್ಪ ಅಂತಂದರೆ ನೀವು ಯಾರಿಂದ ಬಚಾವಾಗ್ತಾರೆ ಇಲ್ಲ ಗೊತ್ತಿಲ್ಲ, ಆದರೆ ಸ್ಕ್ಯಾಮರ್ಸಿಂದ ತುಂಬ ಬಚಾವಾಗೋದಂತೂ ಮುಖ್ಯವಾಗಿದೆ. ಅದಕ್ಕೋಸ್ಕರ ಎರಡು ಸಾವಿರದ ಇಪ್ಪತ್ತೈದು ಡಿಜಿಟಲ್ ಯುಗ ಪ್ರಾರಂಭ ಆಗಿದೆ. ಅದಕ್ಕೋಸ್ಕರ ಡಿಜಿಟಲ್ ಯುಗದಲ್ಲಿ ಎಷ್ಟೊಂದು ಒಳ್ಳೆಯದಿದೆ ಅಷ್ಟೊಂದು ಕೆಟ್ಟದ್ದು ಕೂಡ ಇದೆ. ಅದಕ್ಕೆ ಆದ್ದರಿಂದ ನಾವು ಮಾಡ್ಬೇಕಂದ್ರೆ ಸ್ಕ್ಯಾಮರ್ಸ್ಗಳಿಂದ ಆದಷ್ಟು ದೂರ ಇರೋದು ಮತ್ತು ಸ್ಕ್ಯಾಮ್ ಸ್ಕ್ಯಾಮರ್ಸ್ ಸ್ಕ್ಯಾಮರ್ಸ್ ಮಾಡ್ತಕ್ಕಂಥ ಮೋಸದ ಬಲೆಯಿಂದ ನಾವು ತಪ್ಪಿಸ್ಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡೋಣ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಏನಾದರೂ ಆಗಿದ್ರೆ ಅಥವಾ ನಿಮ್ಮ ಹತ್ತಿರದಲ್ಲಿ ಯಾವುದಾದ್ರೂ ಬೇರೆ ಒಂದು ಸ್ಕ್ಯಾಮ್ ನಡೆದಿದ್ರೆ ದಯವಿಟ್ಟು ನಮಗೆ ಮಾಹಿತಿ ಕೊಡಿ. ಆ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಜ ಕುಟುಂಬ, ಸಹ ಪರಿವಾರ ಮತ್ತು ಬಂಧು ಮಿತ್ರರಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋಗೆ ವಿದಾಯ ಮಾಡೋಣ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.